ದಿನಾಂಕ ಹತ್ತು ಮತ್ತು ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಳ್ಳಾರಿಯ ಅಗ್ರಿ ಎಂಪ್ಲಾಯೀಸ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿದ್ದ ಅಗ್ರಿಕೋಸ್ ಪ್ರೀಮಿಯಂ ಲೀಗ್ ಕಾರ್ಯಕ್ರಮಕ್ಕೆ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಮತ್ತು ಉದ್ಘಾಟನೆಯನ್ನ ಮಾಡಿ, ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯದ ಕೃಷಿ ಪರಿಕರ ಮಾರಾಟಗಾರ ಸಂಘದ ಉಪಾಧ್ಯಕ್ಷರಾಗಿರುವ ಜಿ ಐನಾಥ್ ರೆಡ್ಡಿ ಅವರ ಮತ್ತು ಪರಿಕರ ಮಾರಾಟಗಾರರ ಸಂಘದ ಜಂಟಿ ಕಾರ್ಯದರ್ಶಿಯಾಗಿರುವ ತಿಮ್ಮನಗೌಡರ ಜೊತೆಯಲ್ಲಿ ಜಿಲ್ಲಾ ಕೃಷಿ ಪರಿಕರ ಮಾರಾಟಗಾರರ ಸಂಘದ ಕಾರ್ಯದರ್ಶಿಗಳಾದ ಟಿ ಎನ್ ಶೆಟ್ಟಿ ಮತ್ತು ಶ್ರೀನಿವಾಸ ರೆಡ್ಡಿ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ತಾಲೂಕು ಕೃಷಿ ಪರಿಕರ ಮಾರಾಟಗಾರರ ಅಧ್ಯಕ್ಷರಾದ ಶಿವರಾಮ್ ರೆಡ್ಡಿ ಅವರು ಹಾಗೂ ಕುರುಗೋಡು ತಾಲೂಕು ಘಟಕದ ಮಾರಾಟಗಾರರ ಸಂಘದ ಅಧ್ಯಕ್ಷರಾಗಿರುವ ಚಂದ್ರಶೇಖರ್ ಅವರು, ಉಪಾಧ್ಯಕ್ಷರಾಗಿರುವ ವೀರೇಶ್ ಅವರು, ಹನುಮನ್ ಅವರು, ಕಾರ್ಯದರ್ಶಿಗಳಾದ ಆರ್ ವಿ ಶರಣಪ್ಪನವರು, ಅದರ ಜೊತೆಯಲ್ಲಿ ಬಸವೇಶ್ವರ ನಗರದ ಮಹಾನಗರ ಪಾಲಿಕೆ ಸದಸ್ಯರಾಗಿರುವ ಮಲ್ಲನಗೌಡರು ಮತ್ತು ಬಳ್ಳಾರಿ S B I State Bank of ಇಂಡಿಯಾದ ಚೀಫ್ ಮ್ಯಾನೇಜರ್ ಆಗಿರುವ ಪ್ರೇಮ್ ಸಿಂಗ್ ನಾಯ್ಕ್ ಅವರು ಎಲ್ಲರೂ ಕೂಡ ಬಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಎಲ್ಲ ಪಂದ್ಯಾವಳಿಯ ಎಲ್ಲ ಆ, ಸದಸ್ಯರಿಗೆ ಶುಭ ಹಾರೈಸಿದರು. ಅದಕ್ಕಾಗಿ ಸಮಸ್ತ ಬಳ್ಳಾರಿ ಅಗ್ರಿ ಎಂಪ್ಲಾಯೀಸ್ ವತಿಯಿಂದ ಅವರಿಗೂ ಎಲ್ಲ ಬಂದು ಉದ್ಘಾಟಕರಾಗಿ ಮತ್ತು ಮುಖ್ಯ ಅತಿಥಿಗಳಾಗಿ ಅವರೆಲ್ಲರಿಗೂ ಕೂಡ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದರು. ಕೆ ಟಿ ಚವ್ಹಾಣ್ ಅವರ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನಕ್ಕೆ ವಹಿಸಿದ್ರು. ಅವರಿಗೂ ಕೂಡ ಆ, ಈ ಸಂದರ್ಭದಲ್ಲಿ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸಿದರು. ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ಜಗದೀಶ ಎನ್ ಗೌಡ್ರು, MAHAYUDDHA NEWS, Vijayanagara.
Sound ಬರಬಾರ್ದು ಅಷ್ಟೊತ್ತು. ಇಂದು ಇಂದು ದಿನಾಂಕ ಹತ್ತು ಮತ್ತು ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ನಮ್ಮ ಬಳ್ಳಾರಿ ಕೃಷಿ ಅಗ್ರಿ ಅಗ್ರಿ ಎಂಪ್ಲಾಯೀಸ್ ಅಸೋಸಿಯೇಷನ್ ವತಿಯಿಂದ ಆ ಒಂದು ಕ್ರಿಕೆಟ್ ಲೀಗ್ ಮ್ಯಾಚ್ ಅನ್ನ, ಅಗ್ರಿಕೋಸ್ ಪ್ರೀಮಿಯಂ ಲೀಗ್ ಅಂತಕ್ಕಂಥ ಮ್ಯಾಚ್ ಅನ್ನ ಇವತ್ತು ನಾವು ಬ- ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಉದ್ಘಾಟಕರಾಗಿ ಶ್ರೀಯುತ ನಮ್ಮೆಲ್ಲರ ಮೆಚ್ಚಿನ ಜೆ ಡಿ ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸಾಹೇಬರು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಉದ್ಘಾಟಿಸಿದ್ದಾರೆ. ಜೊತೆ ಜೊತೆಯಲ್ಲಿ ಚೀಫ್ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕರ್ನಾಟಕ ಕೃಷಿ ಪರಿಕರ ಮಾರಾಟಗಾರರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಿ ಐನಾಥ್ ರೆಡ್ಡಿ ಅವರು, ಜೊತೆಯಲ್ಲಿ ಕೃಷಿ ಮಾರಾಟಗಾರರ ಜ- ಜಂಟಿ ಕ್ರ ಸ- ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಆ, ತಿಮ್ಮನಗೌಡರು, ಜೊತೆಯಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಮ್ ರೆಡ್ಡಿ ಅವರು, ಆ, ಕಾರ್ಯದರ್ಶಿಗಳಾಗಿರ್ತ ಟಿ ಎನ್ ಶೆಟ್ಟಿ ಅವರು, ಅದ್ರ ಜೊತೆಯಲ್ಲಿ ಕುರುಗೋಡು ತಾಲೂಕಿನ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶೇಖರ್ ಚಂದ್ರಶೇಖರ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ವೀರೇಶ್ ಅವರು, ಹನುಮಣ್ಣ ಅವರು, ಆ, ಗಣಿಕ್ಯಾಳ ಅರ್ವಿ ಶರಣಪ್ಪ ಅವರು, ಇವರೆಲ್ಲರೂ ಕೂಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕಾಗಿ ನಮ್ಮ ಕೃಷಿ employees agri agri employees association ಪರವಾಗಿ ಅವರಿಗೂ ಎಲ್ಲರಿಗೂ ಕೂಡ ನಮ್ಮ ಅಗ್ರಿ ವತಿಯಿಂದ ಹಾರ್ದಿಕ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನಾ- ನಮ್- ನಾವು ಈ ಕಾರ್ಯಕ್ರಮವನ್ನು ಇವತ್ತು ಪ್ರಾರಂಭ ಮು- ಮುಕ್ತಾಯಗೊಳಿಸುತ್ತೇವೆ. ಹೇಳ್ರಿ, ಮತ್ತೇನಾದ್ರು ಹೇಳಿ.
ಧನ್ಯವಾದ. ಎಲ್ಲ ಎಲ್ಲ ಕಡೆ ಪ್ಲೇ ಗ್ರೌಂಡ್ ಎಲ್ಲ ವಿಡಿಯೋ. ಏ ನಂಬರ್ ಒನ್ ಎಲ್ಲ ಎಲ್ಲವೂ ವಿಡಿಯೋ ತಗೊಂಡು. Winners, runners, man of the best best batsman, best bowler, man of the match. Every match there will be man of the match.
ಸಾಕು.